ನಿಂತ್ಕೊಳ್ಳಿ ಸತ್ಯಣ್ಣ, ಯಾಕೆ ಹೀಗೆ ಹೇಳ್ಕೊಂಡ್ ಬರ್ತೀರಾ?
ವಿಷಯ ಇದೆಯಪ್ಪ.
ಅದೇನ್ ವಿಷಯ ಹೇಳಿ.
ನೋಡು, ಒಂದು ಕೆಲಸ ಮಾಡು, ನೀನು ಈ ಗಿಫ್ಟ್ನ ಭೂಮಿ ಕೊಡಬೇಕು ಎಲ್ರ ಮುಂದೆ. ಅವಳು ತುಂಬಾ ಖುಷಿ ಪಡ್ತಾಳೆ.
ಅವಳು ಹೇಗೆ ಸಂತೋಷ ಪಡ್ತಾಳೆ? ಈ ಸಿಚುಯೇಷನ್ ಅಲ್ಲಿ ಏನೇ ಕೊಟ್ರು ಅದು ಆಡಂಬರ ಅನ್ನಿಸ್ಕೊಳ್ಳುತ್ತೆ. ಅವಳು ಇದರಿಂದ ಸಂತೋಷವಾಗಿರಲ್ಲ.
<laughs> ಅಜಿತ, ನಮಗೆ ಭೂಮಿನ ಮಾತ್ರ ಸಂತೋಷ ಪಡಿಸೋದು ಮುಖ್ಯ ಅಲ್ಲ, ಅಲ್ಲಿರೋ ಎಲ್ರಿಗೂ ಒಂದು ಮನದಟ್ಟ ಮಾಡಬೇಕು, ಭೂಮಿ ಪರವಾಗಿ ಒಂದು ಜೀವ ಇದೆ ಅಂತ. ಅಲ್ಲಪ್ಪ, ನೀನೇನೋ ಸ್ಟೈಲಾಗಿ ಬೆಳಗ್ಗೆ ಎದ್ದು ಡ್ಯೂಟಿಗೆ ಹೋಗ್ಬಿಡ್ತೀಯ, ಆದ್ರೆ ಮನೆಯಲ್ಲಿ ಅವಳ ರಕ್ಷಣೆಗೆ ಯಾರಿರ್ತಾರೆ? ಇಷ್ಟೆಲ್ಲ ಆದ್ಮೇಲೂ ಗಂಡನೇ ಹೆಂಡ್ತಿನ ಒಪ್ಕೊಂಡ ಅಂತ ಅರ್ಥೈಸ್ಕೊಂಡು ಯಾರೂ ಅವಳಿಗೆ ಅವಮಾನ ಮಾಡಲ್ಲ, ಸುಮ್ಮನೆ ಇದ್ಬಿಡ್ತಾರೆ.
ನಿಜಾನೇ. ಅದಾಗೆ ಏನ್ ತಗೊಂಡ್ ಬಂದಿದ್ದೀರಾ?
ಹಾ, ಹೀಗೆ ಬಾ ದಾರಿಗೆ. ತರೋದಷ್ಟೇ ಕೆಲಸ, ಓಪನ್ ಮಾಡೋದು ನಿಮ್ಮ ಕೆಲಸ. ಮಾಡು.
ಕಾಲ್ ಕೆಜಿನ?
<laughs> ಇದು ಬರೀ ಕಾಲ್ಗೆಜ್ಜೆ ಅಲ್ಲ, ನೀನು ಬರೋವರೆಗೂ ಅವಳು ಹೊಸದಾಟಿ ಹೊರಗಡೆ ಹೋಗಕ್ ಬಿಡದಿರೋ ಕಾಲ್ ಚೈನು, ಅಂದ್ರೆ ರಕ್ಷಾ ಕವಚ.
ಅದ್ ಸರಿ, ಮದುವೆ ಆಗಿಲ್ಲ, ಹೆಂಡತಿ ಇಲ್ಲ, ನಿಮ್ಗೆ ಈ ಥರದ ಐಡಿಯಾಗಳೆಲ್ಲ ಹೇಗೆ ಉಳಿಯುತ್ತೆ?
ಹಾ, ತಂಗಿ ಇದ್ದಾಳಲ್ಲಪ್ಪ. ಸಾರಿ, ಇದ್ಲಲ್ಲ, ಹಾಗಾಗಿ ಹೇಳಿದೆ. ನೋಡು, ಭೂಮಿ ಜಾಗದಲ್ಲಿ ಸಾಹಿತ್ಯ ಇದ್ರು ನಾನು ಇದೇ ಕೆಲಸ ಮಾಡ್ತಿದ್ದೆ, ಹೀಗೆ ಓಡಾಡಿ ಎಲ್ಲವನ್ನ ಮಾಡ್ತಿದ್ದೆ. ಪಾಪದ ಹೆಣ್ಮಗಳು, ಅವಳು ಕಣ್ಣೀರು ಹಾಕಿದ್ರೆ ಆ ಪಾಪ ನಮಗೆ ಸುತ್ತಕೊಡುತ್ತೆ. ನಡಿಯಪ್ಪ, ಶುಭಸ್ಯ ಶೀಘ್ರಂ. ಒಳ್ಳೆ ಕೆಲಸಕ್ಕೆ ವಿಳಂಬ ಮಾಡಬಾರ್ದು. ನಡಿ, ಮೊದಲು ಆ ಕೆಲಸಗಳನ್ನ ಮುಗಿಸ್ಕೊಳ್ಳ.